ನಮಸ್ಕಾರ ಸ್ನೇಹಿತರೆ, dishira Kitchenಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಇನ್ನೊಂದು ಸಿಂಪಲ್ ಆಗಿರುವಂಥ ಹೆಲ್ದಿ ರೆಸಿಪಿನ ನೋಡೋಣ, ganji majjige. ಅನ್ನನ ಬಾಗಿಸಿ ಮಾಡೋದ್ರಿಂದ ಅನ್ನನೂ ಕೂಡ ಉದುರುದುರಾಗಿ ಬರುತ್ತೆ. ಹಾಗೆ ಈ ಅನ್ನನ ಬಾಗಿಸಿದಾಗ ಸಿಗುವಂಥ ಗಂಜಿ ಇದೆಯಲ್ಲ, ರೈಸ್ ಸ್ಟಾರ್ಚು, ಇದರಿಂದ ನಾವು ಗಂಜಿ ಮಜ್ಜಿಗೆನೂ ಕೂಡ ಮಾಡ್ಬೋದು. ಈ ಅನ್ನದ ತಿಳಿ ಅಥವಾ ಗಂಜಿ ಅಂತೀವಲ್ಲ, ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ದೇಹಕ್ಕೆ ಶಕ್ತಿಯನ್ನು ಕೊಡೋದ್ರ ಜೊತೆಗೆ ಫೈಬರ್ ಕಂಟೆಂಟ್ ಕೂಡ ಜಾಸ್ತಿ ಆಗಿರೋದ್ರಿಂದ ಡೈಜೆಷನ್ ಸಿಸ್ಟಮ್ಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇದರ ಜೊತೆಗೆ ನಾನು ಅರ್ಧ ಕಪ್ಪಷ್ಟು ಮಜ್ಜಿಗೆನ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಗಂಜಿ ಮಜ್ಜಿಗೆಗೆ ಬೇಕಾದ ganji majjige ಅಂತೂ ರೆಡಿ ಆಯಿತು. ಈಗ ಇದಕ್ಕೊಂದು ಸಿಂಪಲ್ ಆದ ಒಗ್ಗರಣೆ. ಒಗ್ಗರಣೆಗೆ ಎಣ್ಣೆ, ಹಾಗೆ ಎಣ್ಣೆ ಬಿಸಿ ಆಗ್ತಾ ಇದ್ದಾಗೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನೀವು ಒಂದು ದೊಡ್ಡದಾಗಿದ್ದರೆ 5-6 ಎಸಳು ಹಾಕಿದರೂ ಸಾಕು. ನಾನು ಚಿಕ್ಕದಾಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಗಾಗಲಿ. ನೆಕ್ಸ್ಟ್ ಇದರ ಜೊತೆಗೇನೆ ಒಣಮೆಣಸಿನಕಾಯಿ. ಖಾರಕ್ಕೆ ನಾವಿಲ್ಲಿ ಒಣಮೆಣಸಿನಕಾಯಿನೇ ಹಾಕ್ತಾ ಇರೋದು. ಇದು ದೇಹಕ್ಕೆ ತಂಪಾಗಿರುವಂಥ ಪದಾರ್ಥ ಆಗಿರೋದ್ರಿಂದ ಹಸಿಮೆಣಸನ್ನು ಉಪಯೋಗಿಸದೇ ಇರೋದೇ ಒಳ್ಳೆಯದು. ಕರಿಬೇವು, ಸಾಸಿವೆ, ಇಷ್ಟೇ ಸಿಂಪಲ್ಲಾದ ಒಗ್ಗರಣೆ. ಬೆಳ್ಳುಳ್ಳಿ, ಒಣಮೆಣಸು, ಕರಿಬೇವು, ಸಾಸಿವೆ ಇವಿಷ್ಟೇ. ಸಾಸಿವೆ ಸಿಡಿದಿದ್ದಾಗೆ ಒಗ್ಗರಣೆನ ಸೇರಿಸಿ ಮಿಕ್ಸ್ ಮಾಡಿದರೆ ganji majjige ರೆಡಿನೇ ಆಗೋಗತ್ತೆ. ತುಂಬಾ ಸಿಂಪಲ್ಲು, ಆದರೆ ಇದು ತುಂಬಾ ಹೆಲ್ದಿ. ಅನ್ನದ ಜೊತೆ ಕಲಸಿನೂ ಊಟ ಮಾಡಬಹುದು, ಇಲ್ಲ ಹಾಗೇ ಗಂಜಿ ಮಜ್ಜಿಗೆನ ಕುಡಿಲೂಬಹುದು. ಎರಡೂ ರೀತಿಯಲ್ಲೂ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವಾ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಕಾನ್ಸ್ಟಿಪೇಷನನ್ನು ಪ್ರಿವೆಂಟ್ ಮಾಡುತ್ತೆ, ಹಾಗೆ ದೇಹಕ್ಕೆ ಶಕ್ತಿಯನ್ನು ಕೊಡೋದಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ದಿನ ಬೆಳಿಗ್ಗೆ ಒಂದು ಗ್ಲಾಸ್ ganji majjige ಕುಡಿದು ಬಿಟ್ಟರೆ ಇಡೀ ದಿನ ನೀವು ಎನರ್ಜೆಟಿಕ್ ಆಗಿ ಇರೋದ್ರಲ್ಲಿ ಸಂಶಯನೇ ಇಲ್ಲ. ನೋಡಿದ್ರಲ್ವಾ, ಸಿಂಪಲ್ ಆಗಿರುವಂಥ ganji majjige ಇಷ್ಟ ಆಯಿತು ಅಂತಂದರೆ ಖಂಡಿತವಾಗಿಯೂ ಕೂಡ ವಿಡಿಯೋನ ಲೈಕ್ ಮಾಡಿ, ಸಾಕಷ್ಟು ಜನರಿಗೆ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿಂಪಲ್ ಆದ ರೆಸಿಪಿಯೊಂದಿಗೆ.